ಕೆ ಮಾಹಿತಿ ಕೋಶಕ್ಕೆ ಸ್ವಾಗತ. ಕೆಲವು ಕೀಟ ಮತ್ತು ಪ್ರಾಣಿಗಳಲ್ಲಿನ ರೂಪ ಪರಿವರ್ತಿತ ಬೆಳವಣಿಗೆ some animals life cycle and transformation kid to adult. ದ್ವಿಚರ ಮತ್ತು ಕೀಟಗಳಲ್ಲಿ ಮರಿ ಹಾಕುವಾಗಿನ ಪ್ರಕ್ರಿಯೆಯಿಂದ ಅದರ ದೇಹ ಬೆಳವಣಿಗೆ ಹೊಂದುವವರೆಗಿನ ಪ್ರಕ್ರಿಯೆಯಲ್ಲಿ ತುಂಬ ಬದಲಾವಣೆಗಳಿರುತ್ತವೆ. ಉದಾಹರಣೆ ಜೇನ್ನೊಣ, ಜೀರುಂಡೆ, ಸೊಳ್ಳೆ, ಚಿಟ್ಟೆ, ಕಣಜ, ಬಸವನ ಹುಳು, ನಕ್ಷತ್ರ ಮೀನು, ಸಿಗಡಿ, ಚಿಪ್ಪು ಮೀನು ಮುಂತಾದ ಹಲವು ದ್ವಿಚರ ಮತ್ತು ಕೀಟಪ್ರಾಣಿಗಳಲ್ಲಿ ಮರಿಹುಟ್ಟಿನಿಂದ ದೊಡ್ಡದಾಗುತ್ತಾ ಬರುವವರೆಗಿನ ದೇಹದ ಬೆಳವಣಿಗೆಯಲ್ಲಿ ಬದಲಾವಣೆಗಳಿರುತ್ತವೆ. ಇವುಗಳು ಮರಿಗಳಿರುವಾಗ ಒಂದು ರೂಪವನ್ನು ಹೊಂದಿದ್ದರೆ ಬೆಳೆದು ದೊಡ್ಡದಾದಾಗ ಇನ್ನೊಂದು ರೂಪವನ್ನು ಪಡೆದುಕೊಳ್ಳುತ್ತವೆ. ಮರಿಗಳಿದ್ದಾಗಿನ ಹೋಲಿಕೆಯೇ ಇರುವುದಿಲ್ಲ ಇಂಥ ಪ್ರಾಣಿಗಳಲ್ಲಿ. ಕುದುರೆ, ನಾಯಿ, ದನ, ಮನುಷ್ಯ ಜೀವಿಗಳಲ್ಲಿ ಗಾತ್ರದಲ್ಲಿ ಬದಲಾವಣೆಗಳನ್ನು ಕಾಣಬಹುದು, ಆದರೆ ಹೋಲಿಕೆಯಲ್ಲಿ ಅಲ್ಲ. ಎರಡು ಕಾಲು, ಕೈ, ಮೂಗು ಒಂದೇ ವಿಧವಾಗಿರುತ್ತವೆ. ದ್ವಿಚರ ಮತ್ತು ಕೀಟಗಳ ರೂಪ ಪರಿವರ್ತನೆಯಲ್ಲಿ ನಾಲ್ಕು ವಿಧಗಳಿವೆ: ಅಂಡಾವಸ್ಥೆ, ಮರಿಹುಳು, ಕೋಶಾವಸ್ಥೆ ಮತ್ತು ಪ್ರೌಢಾವಸ್ಥೆ ಎಂದು. ರೂಪ ಪರಿವರ್ತನೆಯಲ್ಲಿ ಎರಡು ವಿಧ, ಪೂರ್ಣ ಮತ್ತು ಅಪೂರ್ಣ ರೂಪ ಪರಿವರ್ತನೆ ಇರುತ್ತವೆ. ರೂಪ ಪರಿವರ್ತನೆಯಲ್ಲಿ ಮೂರು ವಿಧಗಳಿರುತ್ತವೆ. ಇವುಗಳಲ್ಲಿ ಕೋಶಾವಸ್ಥೆ ಇರುವುದಿಲ್ಲ. ಇದನ್ನು ಅಪೂರ್ಣ ರೂಪ ಪರಿವರ್ತನೆ ಎನ್ನುತ್ತಾರೆ. ಮೊಟ್ಟೆಯೊಡೆದು ಹೊರಬರುವ ಕಪ್ಪೆ ಮರಿಯ ದೇಹವು ಮೀನಿನ ಆಕಾರವನ್ನು ಹೊಂದಿರುತ್ತದೆ. ಮೀನಿನ ರೀತಿ ಬಾಲ, ಕಿವಿರುಗಳೂ ಇರುತ್ತವೆ. ಈಜು ರೆಕ್ಕೆಗಳ ಮೂಲಕ ಈಜಾಡುತ್ತವೆ. ಮುಂದೆ ಬೆಳೆಯುತ್ತಾ ಈಜು ರೆಕ್ಕೆಗಳು ಪರಿವರ್ತನೆ ಹೊಂದಿ ಕಾಲುಗಳು ಬೆಳೆದುಕೊಳ್ಳುತ್ತವೆ. ಕಿವಿರುಗಳ ಕಿವಿರುಗಳು ಶ್ವಾಸಕೋಶವಾಗಿ ಪರಿವರ್ತನೆಗೊಳ್ಳುತ್ತದೆ. ದೇಹವು ಮೀನಿನ ಆಕಾರದಿಂದ ಸಂಪೂರ್ಣವಾಗಿ ಪರಿವರ್ತನೆಗೊಂಡು ಕಪ್ಪೆಯ ರೂಪವನ್ನು ಹೊಂದುತ್ತದೆ. ನಲವತ್ತು ದಿನಗಳ ಈ ಬದಲಾವಣೆಯು ಕಪ್ಪೆಯ ಬೆಳವಣಿಗೆಯಲ್ಲಿ ನಡೆಯುತ್ತದೆ. ಚಿಟ್ಟೆಯ ದೇಹ ಅಥವಾ ರೂಪ ಪರಿವರ್ತನೆ ಹೇಗಿರುತ್ತದೆ? ಚಿಟ್ಟೆಯು ಹಾರಾಟದ ಚಿಟ್ಟೆಯಾಗಲು ಅದರ ರೂಪ ಪರಿವರ್ತನೆಯಲ್ಲಾಗುವ ಬದಲಾವಣೆಗಳು ಹಲವು. ಹೆಣ್ಣು ಚಿಟ್ಟೆಯು ಒಂದೇ ಸಲ ನೂರಾರು ಮೊಟ್ಟೆಗಳನ್ನು ಇಡುತ್ತದೆ. ಎಲೆಗಳ ಅಡಿಭಾಗದಲ್ಲಿ ಮುಳ್ಳುಗಳ ಮಧ್ಯೆ ಹೆಚ್ಚಾಗಿ ಕಂಡುಬರುತ್ತದೆ. ಕೆಲವು ದಿನಗಳ ನಂತರ ಮೊಟ್ಟೆಯೊಡೆದು ಮರಿಹುಳು, ಅಂದರೆ ಅದನ್ನು ಲಾರ್ವಾ ಎಂದು ಕರೆಯುತ್ತಾರೆ, ಹೊರಬರುತ್ತದೆ. ಈ ಮರಿಹುಳುಗಳು ತಮ್ಮ ತುಂಬ ಹಸಿವೆಯನ್ನು ಹೊಂದಿರುತ್ತವೆ. ಮೊಟ್ಟೆಯಿಂದ ಹೊರಬಂದ ಮರಿಗಳು ಮೊಟ್ಟೆಯ ಚಿಪ್ಪಿನ ಭಾಗವನ್ನು ತಿಂದು ಹಾಕುತ್ತವೆ. ತಾನು ಹರಿದಾಡುವ ಮರದ ಎಲೆಗಳನ್ನು ತಿಂದು ಹಾಕುತ್ತವೆ. ಇವುಗಳ ಬಾಯಿಯ ರಚನೆ ಆಹಾರವನ್ನು ಕಚ್ಚಿ ತಿನ್ನಲು ಪೂರಕವಾಗಿರುತ್ತವೆ. ಚಿಟ್ಟೆಯ ಮರಿಯು ಒಂದು ದಿನದಲ್ಲಿ ಅದು ತನ್ನ ದೇಹದ ಭಾರದಷ್ಟೇ ಆಹಾರವನ್ನು ತಿನ್ನಬಲ್ಲದು. ಅದು ಉಸಿರಾಡುವುದು ತನ್ನ ದೇಹದ ಮೇಲಿರುವ ರಂಧ್ರಗಳ ಮೂಲಕವೇ. ಮರಿಹುಳುವು ತನ್ನ ದೇಹದ ಪೊರೆಯನ್ನು ಆಗಾಗ ತೆಗೆದುಹಾಕಿ ಹೊಸದನ್ನು ಬೆಳೆಸಿಕೊಳ್ಳುತ್ತದೆ. ಚಿಟ್ಟೆಯ ಈ ಮರಿಹುಳುಗಳು ಮರಿಗಳಿದ್ದಾಗ ತಮ್ಮ ದೇಹದ ಪೊರೆಯನ್ನು ನಾಲ್ಕು ಬಾರಿಯಾದರೂ ಬದಲಾಯಿಸಿಕೊಳ್ಳುತ್ತವಂತೆ.
ಮರಿಹುಳುಗಳು ಈಗ ಮೂರನೆಯ ವಿಧವಾದ ಕೋಶಾವಸ್ಥೆಗೆ ಕಾಲಿಡುತ್ತವೆ. ಸ್ನಾಯುಗಳ ವಿವಿಧ ಚಲನೆಯ ಮೂಲಕ ಅದು ತನ್ನ ಹೊರಚರ್ಮವನ್ನು ಕಿತ್ತೆಸೆದು ತನ್ನ ಸುತ್ತಲೂ ರೇಷ್ಮೆಯಂಥ ದಾರದ ಗೂಡನ್ನು ಕಟ್ಟಲು ಆರಂಭಿಸುತ್ತದೆ. ತಲೆಯನ್ನು ಹಿಂದಕ್ಕೂ ಮುಂದಕ್ಕೂ ಮಾಡಿಕೊಂಡು ಸುರುಳಿಯಾಗಿ ಚಲಿಸುತ್ತದೆ. ಈ ರೀತಿ ಪ್ರತಿ ಬಾರಿ ಚಲಿಸುವಾಗ ಅದರ ಬಾಯಿಯಲ್ಲಿರುವ ಒಂದು ಗ್ರಂಥಿಯಿಂದ ರೇಷ್ಮೆಯ ದಾರ ಹೊರಹಾಕುತ್ತದೆ. ಇದನ್ನೇ ಸುತ್ತುತ್ತಾ ಸುತ್ತುತ್ತಾ ಮರಿಹುಳು ತನ್ನ ಸುತ್ತ ಕೋಶವೊಂದನ್ನು ಕಟ್ಟಿಕೊಳ್ಳುತ್ತದೆ. ನಂತರ ಅದರ ಒಳಗೆ ಸೇರಿ ವಿಶ್ರಾಂತಿಯನ್ನು ಪಡೆದುಕೊಳ್ಳುತ್ತದೆ. ಈ ರೀತಿಯ ಇದರ ಚಟುವಟಿಕೆ ವಾರ ಅಥವಾ ತಿಂಗಳಾನುಗಟ್ಟಲೆ ನಡೆಯುತ್ತದೆ. ಕೆಲವು ಕೀಟಗಳು ವರ್ಷಗಟ್ಟಲೆ ಕೋಶದೊಳಗೆ ಇರುತ್ತವೆ ಎನ್ನುತ್ತಾರೆ. ಈ ಪ್ರಕ್ರಿಯೆಯಲ್ಲಿ ಅವುಗಳು ಅನ್ನ ಆಹಾರವಿಲ್ಲದೆ ನಿದ್ರಾವಸ್ಥೆಯಲ್ಲಿದ್ದರೂ ಈ ಸಮಯದಲ್ಲಿ ಅವುಗಳ ದೇಹದೊಳಗೆ ಹಲವು ಜೈವಿಕ ಬದಲಾವಣೆಗಳು ಆಗುತ್ತವೆ. ದೇಹದ ಬೆಳವಣಿಗೆಯಲ್ಲಿ ಬದಲಾವಣೆಗಳು, ಕೀಟದ ಅಂಗಾಂಗಗಳು ಬದಲಾಗಿ ಮಾರ್ಪಾಡು ಹೊಂದಿ ಚಿಟ್ಟೆಯ ರೂಪವನ್ನು ಹೊಂದುತ್ತದೆ. ಹೀಗೆ ಮಾರ್ಪಾಡಾಗಿ ಸೂರ್ಯನ ಬೆಳಕಿನಲ್ಲಿ ಮೈ ಕಾಯಿಸಿಕೊಳ್ಳುತ್ತದೆ. ನಂತರ ಸ್ವಚ್ಛಂದವಾಗಿ ಹಾರಾಡುವ ಚಿಟ್ಟೆ ಕಲರ್ ಕಲರ್ ಬಟರ್ಫ್ಲೈಗಳನ್ನು ಕಾಣಬಹುದು. ರೂಪ ಪರಿವರ್ತನೆಗೆ ಕಾರಣಗಳು. ರೂಪ ಪರಿವರ್ತನೆಗೆ ಥೈರಾಯಿಡ್ ಗ್ರಂಥಿ ಕಾರಣವೆಂದು ಪ್ರಯೋಗಗಳಿಂದ ತಿಳಿಯಲಾಗಿದೆ. ಪ್ರಾಣಿಗಳ ತಲೆಯ ಬುಡದಲ್ಲಿರುವ ಈ ಗ್ರಂಥಿ ಅಯೋಡಿನ್ ಇರುವ ಪ್ರಚೋದಕ ರಾಸಾಯನಿಕವನ್ನು ಉತ್ಪತ್ತಿ ಮಾಡಿ ದೇಹದ ಭಾಗಗಳಿಗೆ ಕಳುಹಿಸುತ್ತದೆ. ಈ ರಾಸಾಯನಿಕವೇ ರೂಪ ಪರಿವರ್ತನೆಯನ್ನು ನಿಯಂತ್ರಿಸುವುದು. ಥೈರಾಯಿಡ್ ಗ್ರಂಥಿಯ ಬೆಳವಣಿಗೆಗೆ ಅಯೋಡಿನ್ ಅಗತ್ಯ. ಮರಿಕಪ್ಪೆಯ ಆಹಾರದಲ್ಲಿ ಅಯೋಡಿನ್ ಅಂಶದ ಕೊರತೆಯಿದ್ದರೆ ಅದು ಕಪ್ಪೆಯ ರೂಪವನ್ನು ಹೊಂದಲು ಸಾಧ್ಯವಾಗುವುದಿಲ್ಲ. ಮರಿ ಕಪ್ಪೆ ಕಪ್ಪೆಯ ಆಹಾರದಲ್ಲಿ ಹೆಚ್ಚು ಅಯೋಡಿನ್ ಅಂಶ ಸಿಕ್ಕರಷ್ಟೇ ಕಪ್ಪೆಯಾಗಿ ಬೇಗ ಮಾರ್ಪಾಡು ಹೊಂದುತ್ತದೆ. ಹೀಗೆ ರೂಪ ಪರಿವರ್ತನೆಯನ್ನು ಹೊಂದುವ ಇನ್ನೂ ಹಲವು ಕೀಟಗಳಿವೆ. ಜೇನ್ನೊಣ, ನಕ್ಷತ್ರ ಮೀನು ಹೀಗೆ ಪ್ರಕೃತಿಯಲ್ಲಿ ರೂಪ ಬೆಳವಣಿಗೆಯಲ್ಲಿ ಒಂದು ಪ್ರಾಣಿಗಿಂತ ಇನ್ನೊಂದು ಪ್ರಾಣಿ ಅಥವಾ ಕೀಟಗಳಲ್ಲಿ ಬೆಳವಣಿಗೆಯಲ್ಲಿನ ವ್ಯತ್ಯಾಸವನ್ನು ಕಾಣಬಹುದು. ಧನ್ಯವಾದಗಳು.